ಸೊ ಇವಾಗ ಸಿದ್ದರಾಮಯ್ಯ ಅವರ ಆಡಳಿತ ಹೇಗೆ ನಡೀತಿದೆ ಸರ್?
ಚೆನ್ನಾಗಿತ್ತು ಚೆನ್ನಾಗಿತ್ತು. ಐದು ನಾವು ಗ್ಯಾರಂಟಿಗಳು ಕೊಟ್ಟಾರಲ್ಲ, ಎಲ್ಲ ನಡೆದಿದೆಯಲ್ಲ.
ಯಾವ್ದ್ಯಾವ್ದು ಪ್ಲಸ್ ಪಾಯಿಂಟ್ ನಿಮ್ಗೆ ಅನ್ಸಿರೋ ಪ್ರಕಾರ?
ಪ್ಲಸ್ ಪಾಯಿಂಟ್ ಅಂತ ಹೇಳಿದ್ರೆ ಎರಡು ಸಾವಿರ ರೂಪಾಯಿ ಬಸ್ಸೊಂದು, ವಿದ್ಯುತ್ತು.
ಓಕೆ, ಒಂದು ಎರಡು ಸಾವಿರ ರೂಪಾಯಿಂದ ಏನು ಯೂಸ್ ಆಗುತ್ತೆ ಸರ್?
ಈ ಒಂದು ಮಹಿಳೆಗೆ ಒಂದು ಯೂಸ್ ಆಗಿಯೇ ಇರುತ್ತಲ್ಲ ಅವ್ರಿಗೆ, ಅವ್ರ ಕಷ್ಟ ಸುಖಕ್ಕೆಲ್ಲ ಎಲ್ಲ ಹೆಲ್ಪಿಂಗ್ ನೇಚರ್ ಆಯ್ತದಲ್ಲ.
ಓಕೆ, ಹ್ಞೂ, ಹೌದು. ಒಂದು ತಿಂಗಳಲ್ಲಿ ಬರೀ ಎರಡು ಸಾವಿರ ರೂಪಾಯಿ ಸಾಕ?
ತಿಂಗಳಿಗೆ ಹೌದು ಸಾಕಾಗಲ್ಲ, ಬಟ್ ಅವ್ರ ಖರ್ಚಿಗೆ ಸಾಕು.
ಒಂದು ಐದು ಸಾವಿರ ರೂಪಾಯಿ. ಓಕೆ, ಅದು ಬಿಟ್ಟು ಉದ್ಯೋಗ ಅವಕಾಶ ಎಲ್ಲ ಮಾಡಿಕೊಟ್ಟವ್ರೆ ಅನ್ನಿಸ್ತದ?
ಹಾಂ, ಮಾಡಿಕೊಟ್ಟವ್ರೆ ಮಾಡಿಕೊಟ್ಟವ್ರೆ ಅದಕ್ಕೂ ಎಲ್ಲ ಎಲ್ಲ ಚೆನ್ನಾಗಿ ಮಾಡಿಕೊಟ್ಟಾರಲ್ಲ, ಎಜುಕೇಷನ್ದು ಅದು ಇದೆಲ್ಲ.
ಹ್ಞೂ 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 ಈಗ ಬಸ್ ಫ್ರೀ ಎಲ್ಲ ಮಾಡೋರಲ್ಲ, ಇದೆಲ್ಲ ಮಾಡಿರೋದು ಫ್ಯೂಚರಲ್ಲಿ ಏನು ಹೇಳೋದು, ಈಗಲೇ ಟ್ಯಾಕ್ಸ್ ರೇಟ್ ಅದೆಲ್ಲ ಜಾಸ್ತಿ ಆಗ್ತಾ ಬರ್ತಿದೆ.
ಹಾಂ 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 ಹೌದು ಹೌದು, ಜಾಸ್ತಿ ಆಗ್ಬಿಟ್ಟಿದೆ. ಈ ಒಂದು ತಗೋತಾರೆ, ಒಂದು ಕೊಡ್ತಾರೆ ಅಷ್ಟೇ. ಈ ಗಂಡಸ್ರ ಮೇಲೆ ಜಾಸ್ತಿ ಆಗ್ತಾವ್ರೆ ಬರೆಗಳು.
ಹ್ಞೂ ಹ್ಞೂ ಹೌದು.
<laughs> ಹೌದು ನಿಜ. ಹಾಂ,
ಸೊ ಈಗ ಡಿ ಕೆ ಶಿವಕುಮಾರ್ ಬಂದರೆ ಇದೇ ಥರ ಆಡಳಿತ ಮಾಡ್ತಾರೆ ಅನ್ನಿಸ್ತದೆ
ಹಂಡ್ರೆಡ್ ಪರ್ಸೆಂಟ್ ಅವರು ಮಾಡ್ತಾರೆ. ಈಗ ಮಾತು ತಕ್ಕಂತೆ ಅವರು ನಡೆಸ್ಕೋಬೇಕು ಅಷ್ಟೇ.
ಓಕೆ.
ಎರಡೂವರೆ ವರ್ಷ ಕೊಡ್ತೀನಿ ಅಂದರೆ ಎರಡೂವರೆ ವರ್ಷ ನಾವು ಮಾಡ್ತೀವಿ ಸರ್ಕಾರ. ಡಿ ಕೆ ಶಿವಕುಮಾರ್ಗೆ ಎರಡು ವರ್ಷ ಬಿಟ್ಕೊಡ್ತೀನಿ ಅಂತ ಹೇಳಲ್ಲ, ಆ ಮತ್ತು ಮಾತು ತಕ್ಕಂಗೆ ಅವ್ರು ಕೆಲ ಬಿಟ್ಕೊಡೋದು ಅವ್ರು ಉತ್ತಮ.
ಹ್ಞೂ ಹ್ಞೂ ಈಗ ಎರಡು ಅದೇ ಬಿಟ್ಕೊಡ್ತಾರಲ್ಲ, ನೆಕ್ಸ್ಟ್ ಹೋಯ್ತಾ ಅವ್ರದ್ದೇ ಆಡಳಿತ ಚೆನ್ನಾಗಿ ನಡೆಸ್ತಾರ ಆಗಿಲ್ಲ?
ಅದು ನೋಡಬೇಕಲ್ಲ, ಕಾದು ಕಾದು ನೋಡಬೇಕು ಅವರು.
ಓಕೆ.
ಸೀಟ್ ಮೇಲೆ ಕೂತ್ಮೇಲೆ ತಾನೇ ಗೊತ್ತಾಗೋದು.
ಹ್ಞೂ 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 ಹಾಂ,
ಅದಕ್ಕಿಂತ ಮುಂಚೆ ಹೆಂಗೆ ಹೇಳೋಕ್ಕಾಯ್ತದೆ? ಅವ್ರು ಕೂತ್ಕೊಂಡೇ ಅವ್ರು ನಡೆಸ ಏನು ಹೆಂಗೆ ನಡೆಸ್ತಾರೆ ನೋಡ್ಬೇಕಲ್ಲ ಅವರು.
ಹೌದು.
ಹ್ಞೂ,
Okay sir, thank you.
ಈಗ ಯಾವ್ದ್ರಲ್ಲಿ ನಾವು ಚೆಕ್ ಮಾಡ್ಬೇಕಾಗಿರೋದು.